ಇಲ್ಲ ಐತ್ ನೋಡಿ, ಹಿರೇಸಿಂಗನಗುತ್ತಿ ಪಂಚಾಯತ್ ಐತ್ ನೋಡ್ರಿ, ದಾನದ ಎಮ್ಮಿ ಕಟ್ಬೇಕು ನೋಡಿ ಇಲ್ಲಿ.
280 ರೂಪಾಯಿ ಹಾಕಿರಲ್ಲ.
ನಾ ಇಂಜಿನಿಯರ್ ಅಲ್ಲ, ನಾನ್ ಪೇಮೆಂಟ್ ಮಾಡಲ್ಲ.
ಹ್ಮ್.
ವಿಡಿಯೋ ರೆಕಾರ್ಡಿಂಗ್ ತೆಗಿಯಪ್ಪ.
ಇಲ್ಲ ರೀ, ಏನಾಗಲ್ರಿ.
ನೀ ತೆಗಿಯೋದನ್ನ.
ಇಲ್ಲ ರೀ.
ನೀ ತೆಗಿಯೋದನ್ನ. ನೀ ರೆಕಾರ್ಡಿಂಗ್ ವಿಡಿಯೋ ಮಾಡ್ಬೇಡಿಲ್ಲ.
ಏ, ಮಾಡಿ ಮಾತಾಡ್ ಮಾಡ್ರಿ.
ಏ, ನಾ ಯಾರ್ ಮಾಡ್ತಾರ ಪೇಮೆಂಟ್?
ತೋರ್ಸ್ತೀನಿ. ಏ, ಫೋನ್ ತಗೊಂಬರ್ರಿ, ಫೋನ್ ತಗೊಂಬರ್ರಿ.
ಯಾರು ಅಂದಾರ?
ಏ, ಫೋನ್ ತಗೊಂಬರ್ರಿ, ಫೋನ್ ಇದೆ.
ಇಲ್ಲ ಐತ್ ನೋಡ್ರಿ ಈಗ.
ಫೋನ್ ತಗೊಂಬರ್ರಿ.
ಸುಮ್ಮಿರು, ಮೊದಲ ಮಾತಾಡ ಬಿಡ ಸರ್ ಬರ್ತಾರ ಸುಮ್ಮಿರು. ಆಯ್ತಲ್ಲ, ಯಾರು ಏನೋ
ವಿಡಿಯೋ ಯಾರಿಗೆ ಏನ್ ಸಂಬಂಧ ಇಲ್ರಿ ಇದು. ವಿಡಿಯೋ ತಗೊಂಬರ್ರಿ, ವಿಡಿಯೋ ತೋರ್ಸ್ ಸ್ನೇಹಿತ್ರೆ.
ನೀವು ವಿಡಿಯೋ ತೋರ್ಸತ್ತ, ಯಾರು ಏನೋ ಮಾತಾಡ್ಬೇಡ್ರಿ, ಸರ್ ಬರ್ತಾರ ಸರ್.
ಸರ್ ಏನು ಗೊತ್ತಿಲ್ಲ ಅಂತ್ರಿ.
ಸರ್ ಈ ಸರ್ ಬರ್ತಾರ, ಅವ್ರ ಏನೋ ಗೊತ್ತಿರಲಿ, ಮುಂದೆ ಮಾತಾಡ್ತೇವೆ.
ಸರ್ ಅದ್ರೊಳಗೆ ಏನಿಲ್ರಿ. ಕಾಯಕ ಮಿತ್ರ ಏನ್ರಿ?
ಸರ್ ಬರ್ತಾರ ಸುಮ್ರು, ಸರ್ ಬರ್ತಾರ ಸುಮ್ರು. ಬರಾತಾರ, ಫೋನ್ ಹಚ್ಚಿವಿ, ಗಾಡಿ ಕೆಟ್ಟದಂತ ನಮ್ ಸಿಬ್ಬಂದಿ ಕರ್ಕೊಂಬರಕ್ ಹೋಗ್ಯಾರ ದರ್ಗಾಕ. ಬರ್ತಾರ ಕುಂದ್ರು, ಬರ್ತಾರ ಕುಂದ್ರು.
ಕಾಯಕ ಮಿತ್ರ ಕೆಲಸ ಇಂಜಿನಿಯರ್ ಮಾತು ಕೇಳ್ರಿ ನೀವು, ಅವ್ರ ಮಾತು
ಇಲ್ಲಿ ಎಲ್ಲಾರು ಒಂದೇ, ಎಲ್ಲಾರು ಒಂದೇ ಕೆಲಸ ಮಾಡ್ತಿರ್ತೀವಿ. ಇರ್ಲಿ, ಏನ ಅಂದ್ರು ಆಡಿದ್ರು ಇರ್ಲಕ್ಕ ಸರ್ ಬರ್ತಾರ ತಡೀರಿ. ಯಾಕೆ ಸರ್ ಬರ್ತಾರ
ಅವ್ರು ಮಾತಾಡ್ತಾರ, ಅವ್ರ ಮೇಟಿ ಅವ್ರು ಮಾತಾಡ್ತಾರ. ಏನಂತ ಮಾಡಿದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡಿ ಫಸ್ಟ್. ನೀವು ಅದನ್ನ ಯಾಕೆ ಅವ್ರದ್ದೊಬ್ರದ್ದು ಯಾಕೆ ನೀವು ತೆಗಿಲಿಲ್ಲ?
ಮೊದಲ ನೀವು ಇದ್ರ ಕೆಲಸ ಮಾಡ್ರಿ, ಮೇಟಿ ಕೆಲಸನ. ಮೊದಲು ನೀವು ಮೇಟಿ ಕೆಲಸನ ಮಾಡ್ರಿ, ನಮ್ಗೆ ಗೊತ್ತೈತಿ ಎಲ್ಲ ಮಾಡಿ.
ನಾವು
ನೀವು ಇದನ್ನ ಇಲ್ಲಿ ದೊಡ್ಡ ಪೋಸ್ಟ್ ಬಂದು ಇದನ್ನ ಮಾಡೋದಲ್ಲ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮಾತಾಡ್ಬಿಡ ಸುಮ್ಮರು. ಒಂದ್ ನಿಮಿಷ ತಡಿ. ಮೇಡಮ್
ಪ್ರೂಫ್ ತೋರ್ಸೋ ಇಲ್ಲಿ ಕಾಕ, ಓಯ್ ಕಾಕ.
ನೋಡ್ರಿ, ಇದ್ರಾಗ ನಾಲ್ಕು ಮಂದಿ ಇರ್ತಾರ, ಐದು ಮಂದಿ ಪ್ರೆಸೆಂಟ್ ಹಾಕಿರಂತ ನಾನು ನಿಮ್ಗೆ ಮಾಡಿದ್ದೆ.
ತೋರ್ಸಿದ್ವಿ ನಾನು.
ಮಾಡಿದೆ. ಹಾ, ಸತ್ತಲ್ಲಿ ಮಣ್ಣು ಹೋದಾರ ನಾವು ಹೊಳ್ಳಿ ಕರ್ಕೊಂಬಂದು 6 ಗಂಟೆಗೆ ಬುಡ ತೆಗ್ಸಿರಿ. ಹಂಗೆ ತೆಗ್ಸಿದ್ರಪ್ಪ ಅಂತಂದ್ರ ಮತ್ತೆ ಇದನ್ನ ಯಾಕೆ ಪೇಮೆಂಟ್ ಮಾಡ್ರಿ ನೀವು?
ಅದು
ಒಂದೇ ನಿಮಿಷ ರೀ, ನನಗೆ ರೀಸನ್ ಹೇಳ್ಬಿಡ್ರಿ. ನಾನು ಕೇಳೋ ಕ್ವಶನ್ ಅಷ್ಟೇ ಆನ್ಸರ್ ಮಾಡ್ರಿ ನೀವು. ಇಲ್ಲಿ ಎಷ್ಟು ಮಂದಿ ಅದಾರ ಎಣಸ್ರಿ? ಇಲ್ಲಿ ಎಣಸ್ರಿ.
ಇಲ್ಲಿ ಆರು ಮಂದಿ ಅದಾರ.
ಹಾಂ, ಇಲ್ಲಿ ಆರು ಮಂದಿ ಅದಾರ ರೀ. ಎರಡು, ನಾಲ್ಕು, ಆರು. ಇಲ್ಲಿ ಎಷ್ಟು ಮಂದಿ ಅದಾರ ರೀ?
ಅದು ನಾನು ಹೇಳಕತ್ತಿಲ್ಲ ಈಗ. ಈಗ ನಂದು ಇದು ಏನ್ ಮಿಸ್ಟೇಕ್ ಆಗಿದ್ದು ನಾವು ಸರ್ ಹೇಳಿವಿ ಈಗ ಅವು.
ಹೇಳಿರಿ, ಇದು ಪೇಮೆಂಟ್ ಯಾಕೆ ಮಾಡ್ರಿ? 280 ರೂಪಾಯಿ ಪೇಮೆಂಟ್ ಯಾಕೆ?
ಸರ್ ಮಾಡ್ಯಾರ, ಅದು ಇಂಜಿನಿಯರ್ ಮಾಡ್ಯಾರ, ನಾ ಮಾಡಿಲ್ಲ. ನಾವು ಹೇಳುತ್ತನ ಅವ್ರ ಪಂಚಾಯತಿ ಬಂದಿಲ್ಲ. ಸೈಟಿಗೆ ಒಂದಿನಾರ ವಿಸಿಟ್ ಕೊಡ್ಬೇಕಾಗಿತ್ತು, ಅವ್ರ ಸೈಟ್ ವಿಸಿಟ್ ಕೊಟ್ಟಿಲ್ಲ. ಈಗ ನೀವು ಕೆಲಸ ಮಾಡಿಲ್ಲ ಸರ್, ಇಂಜಿನಿಯರ್ ಒಂದಿನಾರ ಬಂದಾರ ಸೈಟಿಗೆ?
ನೀವು ಕಾಯಕ ಮಿತ್ರರು
ನಾವು ಕಾಯಕ ಮಿತ್ರ ಅದೀವಿ, ನಾವು ಇನ್ಫಾರ್ಮೇಶನ್ ಮಾಡೀವಿ ಎಲ್ಲದು.
ಈಗ ನೀವು
ಅವ್ರು ನಮ್ಮ ಪಂಚಾಯತಿ ಬಂದ್ರೆ ನಾವು ಇದ ಅಂತ ಹೇಳ್ತೀವಿ ಅವ್ರಿಗೆ.
ಮೆಲ್ಲಗೆ ಮಾತಾಡ್ರಿ.
ಅವ್ರು ನಮ್ಮ ಪಂಚಾಯತಿ ಬಂದಿಲ್ಲ.
ಮೇಡಮರ,
ಏನ್ ಕಳ್ಸಿದ್ರು? ನಾವ್ ಏನು ಕಳ್ಸಂಗಿಲ್ರಿ.
ಮೇಡಮರ.
ಏನು ಕಳ್ಸಂಗಿಲ್ರಿ ಅವ್ರಿಗೆ.
ಮೇಡಮರ.
ಕಳ್ಸಕ್ ಲೆಟರ್.
ಮೇಡಮರ, ಮೇಡಮರ, ಒಬ್ರು ಮಾತಾಡ್ತೀವಿ, ಸಮಾಧಾನ ಮಾತಾಡ್ರಿ.
ನಾವು ಸಮಾಧಾನ ತಗೊಂಡಿವಿ.
320 ರೂಪಾಯಿ ಇಂಜಿನಿಯರ್ ಹಾಕಿರಪ್ಪ ಅಂತಂದ್ರ ನಾನು ನಿಮ್ಗೆ 90 ರೂಪಾಯಿ ಹಾಕ್ರಂತ ಯಾಕೆ ಹಾಕ್ಸಿದ್ರಿ?
ಯಾರು ಹೇಳ್ಯಾರ್ರಿ? NMMS.
ಚಿಕ್ಕದಾಪುರು ಕರೆಕ್ಟಾಗಿ 320 ರೂಪಾಯಿ ಬಂದು ನೀವು ನಿಮ್ಮ ಊರ್ದು ಹಾಕ್ಸಿರಿ, ನಿಮ್ಮ ಊರ್ದು ನೀವು ಹಾಕ್ಸಿರಿ. ಹಿರೇಶಿವ್ ಗೊತ್ತಿದ್ದು 280 ರೂಪಾಯಿ ಅದು ಹೆಂಗ್ ಹಾಕ್ಸಿದ್ರಿ ಅದನ್ನ ಹೇಳ್ರಿ. ನೀವ ಹಾಕ್ಸಿದ್ದು, ನೀವ ಮಾಡಿದ್ದು. ನೀನ ಇಂಜಿನಿಯರ್, ನೀನ ಎಲ್ಲ ಇಂಜಿನಿಯರ್. ನಿನಗ ಅಂಜಿ ಹುಚ್ಚು ಹಾಕೊಂಡ್ರೆ ನಾವು ಇಂಜಿನಿಯರ್ ಅಂಜಿ ಹುಚ್ಚು ಹಾಕೊಂಡ್ರೆ ನಿನಗವ ಅವ ಹೇಳ್ತಾನೆ ಹೇಳ್ತಾನೆ ಎಲ್ಲ.
ಸರಿ, ಲೈವ್ ಉಂಟು, ಸರಿ, ಲೈವ್ ಉಂಟೈತಿಲ್ಲ.
ಮಾತಾಡ್ರಿ.
ನಮಗೆ ಸವಲತ್ತು ಅನ್ನೋದು ಏನಿಲ್ರಿ. ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೊಂತಾರ.
ಮುಂದೆ.
ದುಡಿಯೋರ್ ಬಂದು ಏನೇನು ಕಾಣಂಗಿಲ್ಲ ಅವು.
ಮತ್ತೆ ಅವ್ರ ಏನೇ ಮಾಡಿದ್ರಿ? ಓ ಓ ಓ, ಅವ್ರ ಏನ್ ಮಾಡ್ಯಾರ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ದು ಯಾರು? ಯಾರ್ಯಾರು? ಇವ್ರ? ಇವ್ರ? ಇವ್ರ ಮತ್ತ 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 ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ? ಇದಕ್ಕಿಂತ ಹಿಂದಿಲ್ದ ಪೇಮೆಂಟ್ ಎಲ್ಲಿ ಹೋತದ? ಈ ಪೇಮೆಂಟ್ ಎಷ್ಟು ಹಾಕ್ಯಾರ? ಚಿಕ್ಕದಾಪುರ್ ಪೇಮೆಂಟ್ ಎಷ್ಟು ಹಾಕ್ಯಾರ? 320 ರೂಪಾಯಿ ಹಾಕ್ಯಾರ ಅಂತ ಹೇಳಿ.
ಚಿಕ್ಕದಾಪುರದ
20.
20. ನಮ್ದು 200
80. ಅದೆಲ್ಲ ಇವ್ರ ಹೇಳ್ರಿ.
ಯಾರು ಇವ್ರೆ?
ಗ್ರಾಮ ಪಂಚಾಯತಿ ಒಳಗ ಕಾಯಕ ಮಿತ್ರ ಆಡಳಿತ ಆಗೈತಿ. ವಿಡಿಯೋಗಳು ಇದ್ರು ಅವ್ರ ಲೆಕ್ಕಕ್ಕಿಲ್ಲದಾಗ ಆಗೈತಿ. ಅವ್ರು ಹೇಳಿದ್ರು ಇಂಜಿನಿಯರು BFT ಇದ್ರು ಕಾಯಕ ಮಿತ್ರ ಹೇಳಿದ ಪೇಮೆಂಟ್ ಇವ್ರು ಮಾಡ್ಬೇಕಾಗೈತಿ. ಹಿರೇಶಿವಂತಿ ಒಳಗೆ ಹೋದ್ ಸಲ ಜೀರೋ ಆಗೈತಿ ಹಿರೇಶಿವಂತಿ ನಮ್ಮರು, ಅದು ಇವ್ರ ಮಾಡ್ಯಾರ ಅಂತ ಹೇಳ್ಯಾರ.
ಅದು ಎಷ್ಟು ತಿಂಗಳ ಪೇಮೆಂಟ್ ಅದು ಲಾಸ್ಟ್ ಟೈಮ್ ಅಂದ್ರೆ?
ಲಾಸ್ಟ್ ಟೈಮ್ ಅಂತ.
ಲಾಸ್ಟ್ ಟೈಮ್ ಅಂದ್ರೆ ಎಷ್ಟು ತಿಂಗಳದ್ದು ಅದು ಈಗ ಆತದ? ಎಷ್ಟು ಎಲ್ಲಿ ಕೆಲಸ ಮಾಡಿದ್ರಿ?
ಈಗ 6 ತಿಂಗಳಿಂದ.
6 ತಿಂಗಳ ಪೇಮೆಂಟ್ ನಿಮಗೆ ಬಂದಿಲ್ಲ?
6 ತಿಂಗಳ.
6 ತಿಂಗಳಿಗೊಮ್ಮೆ ಕೆಲಸ ಹಿರೇಶಿಂಗುತ್ತಿ ಪಂಚಾಯತಿ ಅದು. 6 ತಿಂಗಳಿಂದ ಪೇಮೆಂಟ್ ಎಲ್ಲಿ ಹೋಯ್ತದ?
ಅದು ಜೀರೋ ಮಾಡ್ಯಾರ.
ಜೀರೋ ಮಾಡ್ಯಾರ. ಈ ತಿಂಗಳ ಪೇಮೆಂಟ್ ಎಷ್ಟು ಹಾಕ್ಯಾರ ನಿಮಗೆ?
ತಿಂಗಳದು 370 ರೂಪಾಯಿ ಐತಿ. 370 ರೂಪಾಯಿ ಇದ್ರ ಅದ್ರಾಗ 280 ರೂಪಾಯಿ payment ಹಾಕ್ಯಾರ. ಅದು ಇಂಜಿನಿಯರ್ ಹಚ್ಚಿ ಕೇಳಿದ್ರೆ, ಯಾಕೆ ಸರ ಎದಕ್ಕೆ ಕಡಿಮೆ ಮಾಡಿದಂದ್ರ, ಇಲ್ರಿ ಸರ, ನಾ 320 ರೂಪಾಯಿ ಹಾಕಿದ್ದೆ. 320 ರೂಪಾಯಿ ಹಾಕಿದ್ರ ಅದಕ್ಕೆ ಕಾಯಕ ಮಿತ್ರ ಅವರು ಇಲ್ರಿ ಸರ, ಕೆಲಸ ಕಡಿಮೆ ಮಾಡ್ಯಾರ, ಕೆಲಸ ಕಡಿಮೆ ಹಾಕ್ರಿ ನೀವು ಅಂತಂದು ಅವ್ರಿಗೆ ಅಧಿಕಾರಿಗಳಿಗೆ ಒತ್ತಡ ಹಾಕಕತ್ತಾರ. ಅವ್ರ ಅಧಿಕಾರಿಗಳು ಅವರು, ಏ ಬ್ಯಾಡಪ್ಪ, ನೀವು ಏನಾರ ಮಾಡ್ಕೊಂತ ಹೋಗ್ರಿ, ನಿಮ್ಮ ಮೂರು ಗ್ರಾಮ ಪಂಚಾಯತ್ ನಾನು ಆಗೋದಿಲ್ಲ, ಏನಾರ ಮಾಡ್ಕೊಂತ ಹೋಗ್ರಿ ನಿಮ್ಮ ತಿಪ್ಪಲ್ ನೀವು ಅಂತ ಹೇಳಿದ್ರ ಅವರು.
ಕಾಯಕ ಮಿತ್ರ ಯಾರು ಅವರು?
ರೇಣುಕಾ ಸೊಪ್ಪಿನ ಅಂತಂದು.
ಯಾವ ಊರು?
ಚಿಕ್ಕಾಲಪುರ ಗ್ರಾಮದವ್ರು ಅವರು. ಅವರ ಮೇನ್ ಆಡಳಿತ ಆಗೈತಿ ನಮ್ಮ ಹಿರೇಶಿವಂತಿ ಗ್ರಾಮ ಪಂಚಾಯತಿ ಒಳಗೆ.
ಮೊದಲು ಏನ್ ಕೆಲಸ ಮಾಡ್ತಿದ್ರು ಅವರು?
ಅವ್ರ ಮೇಟಿ ಕೆಲಸ ಮಾಡ್ಯಾರ ಅವ್ರು. ಮೇಟಿ ಕೆಲಸ ಮಾಡ್ಯಾರ. ಮಾಡಿದ್ರು ಈಗ ಹೊಳ್ಳಿ ಹಿರೇಶಿಂಗೂರು ತಮ್ಮೂರ್ ಗ್ರಾಮದಾರ 370 ರೂಪಾಯಿ ಹಾಕಂತಾರ. ನಮ್ಮ ಹಿರೇಶಿಂಗುತ್ತಿ ಗ್ರಾಮದಾರ
280 ಹಾಕಂತ ಹೇಳ್ತಾರೆ.
ಪೇಮೆಂಟ್ ಆಗೈತೆ ಆಗಿಲ್ಲ?
ಮೊನ್ನೆ ಮಾಡ್ಯಾರ. ನಾವು PDO ಇನ್ನ ಇವಾಗ PDO ಅವರು ಸಂಬಾಯಿತರದಾರ ಅಂತಂದು ಇವರ ಆಡಳಿತ ಆಗಿಬಿಡತ್ತೆ. ಕೇಳೋರಿಲ್ಲ ಕೇಳೋರಿಲ್ಲ ಆಗೈತಿ ನಮ್ಮ ಹಿರೇಶಿವಂತಿ ಗ್ರಾಮ ಪಂಚಾಯತಿ ಒಳಗೆ.
ಇದು ಮತ್ತೆ ಯಾರ ಕೈವಾಡ ಐತಿ?
ಯಾರ ನಮಗ ಅವ್ರು ಬೇಡ. ನಮ್ಮ ಗ್ರಾಮ ಪಂಚಾಯತಿಗೆ ಅವ್ರು ಬೇಡ.
ಇಡೀ ಸಿಬ್ಬಂದಿ, ಈ ಸಿಬ್ಬಂದಿ ಹಿರೇಶಿಂಗುತ್ತಿ ಸಿಬ್ಬಂದಿ ಬೇಕಾ ಬೇಡ ನಿಮಗ?
ನಮಗ ಅವ್ರು ಬ್ಯಾಡ್ರಿ.
ಅವ್ರಿಬ್ರು ಬೇಡ.
ನೋಡ್ರಿ, ಜನರಿಗೆ ಹೆಂಗ್ ಮಾಡಾಕತ್ತಾರ ನೋಡ್ರಿ ಇವರು. ಸ್ವಲ್ಪ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ. ಇವರು ರೆಸ್ಪೆಕ್ಟ್ ಇಲ್ಲ. ಹೆಂಗ್ ಮಾಡಾಕತ್ತಾರ ಹೇಳ್ರಿ, ಹೇಳ್ರಿ, ಮತ್ತೇನಾಗೈತೆ ಹೇಳ್ರಿ. ಇವರು ಹೊರಗೆ ಬರವಲ್ರು, ಏನು ಮಾಡವಲ್ರು ಇವರು. ಮತ್ತೆ ಇವರು ಹೆಣ್ಮಕ್ಳಿಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಇವರು. ಇರ್ರೆಸ್ಪೆಕ್ಟ್ ಕೊಡಾಕತ್ತಾರ ಇವ್ರು. ಮತ್ತೆ ಪಂಚಾಯತಿ ಕೆಲಸದವ್ರು ಇವ್ರು, ಮತ್ತೆ ಇಂಥವ್ರು ಇವರು. ಇವ್ರ ನೋಡ್ರಿ, ಎಲ್ಲ ಪಂಚಾಯತಿ ಸ್ಕೀಮ್ ನಡ್ಸಕತ್ತಿದ್ದೆಲ್ಲ. ಪಂಚಾಯತಿ ಆಳ, ಹಿರೇಶಿಂಗುತ್ತಿ ಪಂಚಾಯತಿ ಆಳಾಗಿದ್ದು ಇವರಿಂದನ ಕಾರಣ.
ನೋಡ್ರಿ ಇಲ್ಲೇ ಜನರ ಆಕ್ರೋಶ ನೋಡ್ರಿ ಇಲ್ಲಿ ಹೆಂಗೈತಿ ಹಿರೇಶಿಂಗುತ್ತಿದ್ದು. ಇವ್ರ ನೋಡ್ರಿ ರೇಣುಕಾ ಚಿಕ್ಕದಾಪುರ ಅಂತೇಳಿ, ಯಾರು ಬಂದ್ರು ರೆಸ್ಪೆಕ್ಟ್ ಇಲ್ಲ. ಪಂಚಾಯತಿ ಸಿಬ್ಬಂದಿ ವರ್ಗದವ್ರ ಅಂತ ಮತ್ತೆ ಇವ್ರ ನೌಕರಿ ಮಾಡ್ತಾರಂತ ಇವ್ರು, ಇವ್ರಿಗೆ ನೌಕರಿ ಕೊಟ್ಟಾರ ಅವ್ರ ಮತ್ತೇನು ಮಾತಾಡಕ್ ಹೇಳ್ರಿ.
ಗುಣ
ಇನ್ನೇ ಮಾಡ್ರಿ, ಇನ್ನೇ ಮಾಡ್ರಿ.
ಅವ್ರು ಯಾವ್ದು ಒಂಥರ ಅರ್ಧ ರೆಸ್ಪೆಕ್ಟ್ ಕೊಡ್ತಾರ ಇವ್ರು.
ಏ ಯಾರ್ ಜನ ಅವ್ರ ಜನ ಅವ್ರ ಕೇಳಕ್ ಜನ ಕೇಳಕ್
ಇನ್ನ ಇವ್ರು ನಾಟಕರ ಅಂತಾರ ಅವ್ರ ಪಂಚಗಳು ಅವ್ರ ಬಳಕ ಆ ತಕ್ಕಿಲ್ಲ ಹಾಕ. ನೀವ ತಪ್ಪು ಮಾಡ್ಲಿಕ್ಕಂದ್ರೆ ಯಾಕೆ ಬರಲ್ಲ ಅಂತೀರಿ? ಹಾ ಮೇಡಮ್, ತಪ್ಪಿಲ್ಲ ಅಂದ್ರ ಅವ್ರು ತಪ್ಪು ಹೇಳ್ಬಿಡ್ರಲ್ಲ.
ನನ್ನ ನಡುವೆ ಎದಕ್ ತಗೊಂಡಾರ ಅಂತ ನನಗ್ ಗೊತ್ತಿಲ್ಲ.
ನೀವು ತಗೊಂಡಿಲ್ಲಲ್ಲ, ನೀವು ತಪ್ಪಿಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಹೊರಗೆ
ನೀವು ತಪ್ಪು ಮಾಡಿಲ್ಲಪ್ಪ ಅಂತಂದ್ರ ಬಂದು ಹೊರಗ್ ಕುಂದ್ರಿ.
ಇಲ್ಲಿ ಯಾಕ್ ಕುಂತ್ರಿ? ನೀವು ತಪ್ಪು ಹೊರಗೆ ಬರ್ತಾರ ಒಳಗೆ ಯಾಕ್ ಕುಂತ್ರಿ ನೀವು?
ತಪ್ಪು ನಿಮ್ದಿಲ್ಲ ಅಂದ್ರೆ ನಂದಿಲ್ಲ ಅಂತ ಹೇಳ್ರಿ.
ಹೊರಗೆ ಬರ್ರಿ, ಹೊರಗೆ ಬರ್ರಿ.
BFT ಅವ್ರ ಮೇಲೆ ಇಬ್ರು ಡಿಪೆಂಡ್. ನೀವು ಬಂದ್ ಹೇಳ್ರಿ.
ಏ ಯಾರ್ ಮೆಜರ್ಮೆಂಟ್ ತೋಲಿ, ಏನ ತೋಲಿ, ನೀವು ತಪ್ಪಿಲ್ಲ ಹೊರಗೆ ಜನಕ್ಕೆ ತಕ್ಕೊಂಡ್ ಆನ್ಸರ್ ಮಾಡ್ರಿ.
ಕಣ್ಣು ಮಂದಿ ಕಣ್ಣು ಮಾತಾಕಂತೀರಿ.
ಓಯ್, ಒಂದ್ ನಿಮಿಷ ಯಾರ ಮಾತಾಡ್ಬೇಡಿ ಸುಮ್ಮನೆ.
ಏ ಕಾಪಾಸ್ಬೇಡ್ರಿ.
ಮೇಡಮ್ ಅವ್ರ, ನಾವು ಎಲ್ಲ ಸಿಬ್ಬಂದಿನ ಹೊರಗೆ ಕಳಿಸಿ ಪಂಚಾಯತಿ ಕಿಲಿ ಹಾಕಾಕತ್ತೀವ್ರಿ. ಹೊರಗೆ ಬರ್ತೀರಾ ಬರಲ್ಲ?
ಹಾ, ಬರಲ್ಲ ಅಷ್ಟ.
ಒಂದ ಮಾತು ಬರ್ತಾರ.
ನನಗೆ ಹೆಂಗ್ ಗೊತ್ತು? ಗೊತ್ತಾಗಲ್ಲ ಒಮ್ಮೆ? ನಿಮಗ್ ಗೊತ್ತಾಗಲ್ಲ ಅಂದ್ರೆ
ಸೀದಾ
<laughs>